ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿವಿಧ ಮಾಹಿತಿಗಳು ಮಾಹಿತಿ ಖಜಾನೆಯಲ್ಲಿ. ಕೇಳಿ ಸ್ಪರ್ಧಾ ಸಿಂಚನ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಇನ್ನಿತರ ಮಾಹಿತಿಗಳು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಇಂದಿನಿಂದ ನಿಮ್ಮ ನೆಚ್ಚಿನ ವಾಹಿನಿಯಲ್ಲಿ ಕೇಳಿ ಭಾರತೀಯ ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಪ್ರಮುಖವಾಗಿ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಳ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಮಧ್ಯಕಾಲೀನ ಭಾರತದ ಇತಿಹಾಸದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಇಸ್ಲಾಂ ಧರ್ಮ. ಅಂದರೆ ಇಸ್ಲಾಂ ಧರ್ಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಇಸ್ಲಾಂ ಧರ್ಮದ ಸ್ಥಾಪಕ ಮಹಮ್ಮದ್ ಪೈಗಂಬರ್. ಮಹಮ್ಮದ್ ಪೈಗಂಬರ್ ಅವರು ಇಸ್ಲಾಂ ಧರ್ಮದ ಸ್ಥಾಪಕರು. ಇನ್ನು ಇಸ್ಲಾಂ ಎಂದರೇನು ಅಂತಕ್ಕಂತಹ ಪ್ರಶ್ನೆ ಬಂದಾಗ, ಇಸ್ಲಾಂ ಎಂದರೆ ಶರಣಾಗು ಎಂದರ್ಥವನ್ನು ಕೊಡ್ತಕ್ಕಂಥದ್ದು. ಕೆಲವು ಇತಿಹಾಸ ತಜ್ಞರ ಒಂದು ಅಭಿಪ್ರಾಯದ ಪ್ರಕಾರ ದೇವರಿಗೆ ಶರಣಾಗು ಅಂದರೆ ದೇವರನ್ನು ಪ್ರೀತಿಸು, ಎಲ್ಲರನ್ನ ಗೌರವಿಸು ಅಂತಕ್ಕಂತಹ ಅರ್ಥವನ್ನು ಕೊಡ್ತಕ್ಕಂಥದ್ದು ಇಲ್ಲಿ ಪ್ರಮುಖವಾದ ಅಂಶ. ಕ್ರಿಸ್ತ ಶಕ 570ರಲ್ಲಿ ಮಹಮ್ಮದ್ ಪೈಗಂಬರ್ ಅವರು ಜನ್ಮ ತಾಳ್ತಾರೆ. ಮೆಕ್ಕಾದ ಅರೇಬಿಯಾ ಅಂತಕ್ಕಂತಹ ಸ್ಥಳದಲ್ಲಿ ಜನ್ಮ ತಾಳ್ತಕ್ಕಂಥದ್ದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮಹಮ್ಮದ್ ಪೈಗಂಬರ್ ಅವರು ಎಲ್ಲಿ ಜನಿಸಿದರು ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ಮೆಕ್ಕಾದ ಅರೇಬಿಯಾ ಅಂತಕ್ಕಂತಹ ಸ್ಥಳದಲ್ಲಿ ಜನ್ಮ ತಾಳ್ತಾರೆ. ಇವರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ ಅಂತಕ್ಕಂಥವರು. ಮಡದಿ ಖದೀಜಾ ಅಂತಕ್ಕಂಥವರು ಇವರ ಹೆಂಡತಿಯ ಹೆಸರು.
ನಂತರದಲ್ಲಿ ನಮ್ಮ ಪೈಗಂಬರವರು ಹಲವಾರು ಧ್ಯಾನಗಳು ಇವುಗಳನ್ನು ಮಾಡ್ತಾ ಕ್ರಿಸ್ತಶಕ 600ರಲ್ಲಿ ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ನಂತರದಲ್ಲಿ 622ರಲ್ಲಿ ಇವರ ಒಂದು ಮುಸ್ಲಿಂ ಪಂಚಾಂಗ ಪ್ರಾರಂಭ ಆಗ್ತಕ್ಕಂಥದ್ದು. ನಂತರದಲ್ಲಿ 632ರಲ್ಲಿ ಮಹಮ್ಮದ್ ಪೈಗಂಬರ್ ಅವರು ದೈವಾಧೀನರಾಗ್ತಾರೆ. ಇದಿಷ್ಟು ಅವರ ಒಂದು ಪರಿಚಯ ಆಗಿತ್ತು. ಇದರಲ್ಲಿ ಯಾವ ಪ್ರಶ್ನೆ ಬೇಕಾದರೂ ಬರ್ಬೋದು. ಅವರ ಹುಟ್ಟಿದ ದಿನಾಂಕ, ಸ್ಥಳ ಕೇಳ್ಬೋದು, ಅಥವಾ ಅವರು ಯಾವಾಗ ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಿದ್ರು ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ಈ ಎಲ್ಲ ಪ್ರಶ್ನೆಗಳಿಗೂ ಈ ಮೇಲ್ಕಂಡಂತೆ ಉತ್ತರ ನೀಡಲಾಗುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇವರ ಕೆಲವು ತತ್ವಗಳನ್ನು, ಪ್ರಮುಖವಾದಂಥ ಅಂಶಗಳನ್ನು ಮಾತ್ರ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮೊದಲನೇದು ಜಕಾತ್ ಅಂತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ದುಡಿಮೆಯಲ್ಲಿ ಒಂದು ಭಾಗ ಬಡವರಿಗೆ ನೀಡ್ತಕ್ಕಂಥದ್ದು ಪ್ರಮುಖವಾದಂತಹ ಒಂದು ಅಂಶ ಅಂತ ಹೇಳಿ ಮೊಹಮ್ಮದ್ ಪೈಗಂಬರ್ ಅವರು ಹೇಳ್ತಾರೆ. ಅಂದರೆ ಬಡವರಿಗೂ ಕೂಡ ಒಂದಿಷ್ಟು ಪಾಲನ್ನು ದುಡಿಮೆಯಲ್ಲಿ ನೀಡಿದಾಗ ಒಂದಿಷ್ಟು ಒಳಿತಾಗ್ತದೆ ಅಂತಕ್ಕಂತಹ ಒಂದು ನಂಬಿಕೆ ಇರ್ತಕ್ಕಂಥದ್ದು. ಪಶ್ಚಿಮಕ್ಕೆ ಮುಖ ಮಾಡಿ ದಿನಕ್ಕೆ 5 ಬಾರಿ ನಮಾಜ್ ಸಲ್ಲಿಸೋದು ಅಂತಕ್ಕಂಥದ್ದು ಇದು ಪ್ರಮುಖವಾದಂಥ ಅಂಶ. ಈ ಎರಡು ಅಂಶಗಳನ್ನು ಗಮನದಲ್ಲಿಟ್ಕೊಳ್ಳಿ. ಇದು ಕೇವಲ ಒಂದಿಷ್ಟು ಮಾಹಿತಿಗಾಗಿ ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇನ್ನು ರಂಜಾನ್ ಅಂತಕ್ಕಂಥದ್ದು ಕುರಾನ್ ರಚನೆಯಾದಂತಹ ತಿಂಗಳಿನಲ್ಲಿ ರೋಜಾ ಅಂದರೆ ಉಪವಾಸವನ್ನು ಸಲ್ಲಿಸ್ತಕ್ಕಂಥದ್ದು ಒಂದು ತಿಂಗಳುಗಳ ಕಾಲ. ಇದು ಪ್ರಮುಖವಾಗಿ ನೆನಪಿಟ್ಕೊಳ್ಳಿ. ಇನ್ನು ಇಸ್ಲಾಂ ಧರ್ಮದ ಧಾರ್ಮಿಕ ಗ್ರಂಥ ನಿಮ್ಮೆಲ್ರಿಗೂ ಗೊತ್ತಿದೆ, ಕುರಾನ್ ಅಂತಕ್ಕಂತಹ ಈ ಒಂದು ಗ್ರಂಥ. ಇದಿಷ್ಟೇ ಅಲ್ಲದೆ ಇದು ಅರಬಿಕ್ ಭಾಷೆಯಲ್ಲಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇವೆಲ್ಲ ಅಂಶಗಳನ್ನು ನೆನಪಿಟ್ಕೊಳ್ಳಿ.
ಇನ್ನು ಭಾರತದ ಮೇಲೆ ಅರಬರ ದಾಳಿ, ಇದು ಪ್ರಮುಖವಾಗಿ 711ರಲ್ಲಿ ನಡೀತಕ್ಕಂಥದ್ದು. ಇದನ್ನು ನೆನ್ಪಿಟ್ಕೊಳ್ಳಿ. ಭಾರತದ ಮೇಲೆ ಅರಬರ ದಾಳಿ 711ರಲ್ಲಿ ನಡೀತದೆ. ಈ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಅರಬರ ದಾಳಿಯ ಕುರಿತು ವಿವರಿಸುವಂತಹ ಗ್ರಂಥ ಚಾಚನಾಮ, ಪರ್ಷಿಯನ್ ಭಾಷೆಯಲ್ಲಿರ್ತಕ್ಕಂತಹ ಗ್ರಂಥ. ಇದನ್ನು ನೆನ್ಪಿಟ್ಕೊಳ್ಳಿ. ಪ್ರಮುಖವಾಗಿ ಈ ಯುದ್ಧದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಆ ಒಂದು ಗ್ರಂಥದಲ್ಲಿ ನೀಡಲಾಗಿದೆ. ಇಲ್ಲಿ ನಾನು ಕೆಲವೊಂದು ಅಂಶಗಳನ್ನು ಸ್ಕಿಪ್ ಮಾಡಿದ್ದೀನಿ, ಕೆಲವೊಂದು ಭದ್ರತೆಯ ದೃಷ್ಟಿಯಿಂದ. ಇನ್ನು ಗೋರಿ ಮನೆತನದ ಪ್ರಸಿದ್ಧ ದೊರೆ ಮಹಮ್ಮದ್ ಗೋರಿ ಅಂತಕ್ಕಂಥವ್ರು. ಇವರು ಪ್ರಮುಖವಾಗಿ ಗೋರಿ ಮನೆತನದ ಪ್ರಸಿದ್ಧ ದೊರೆ. ಇನ್ನು ಒಂದನೇ ತರೈನ್ ಕದನ ಕ್ರಿಸ್ತಶಕ 191, ಇದನ್ನು ನೆನ್ಪಿಟ್ಕೊಳ್ಳಿ. ಕ್ಷಮೆ ಇರಲಿ ಸ್ನೇಹಿತರೆ, 1191, ಇದನ್ನು ನೆನ್ಪಿಟ್ಕೊಳ್ಳಿ, 1191 ಇಸವಿ ತರೈನ್ ಕದನ. ಈ ಯುದ್ಧ ಮಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ ಚೌಹಾಣ್ ಇವರಿಬ್ಬರ ಮಧ್ಯೆ ನಡೀತಕ್ಕಂಥದ್ದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. 1194ರಲ್ಲಿ ಚಾಂದ್ವಾರ ಕದನ ಅಂತಕ್ಕಂಥದ್ದು ನಡೆಯುತ್ತೆ. ನಂತರದಲ್ಲಿ ಬರ್ತಕ್ಕಂಥದ್ದು ದೆಹಲಿ ಸುಲ್ತಾನರು 1226ರಿಂದ 1506. ಇದನ್ನು ಪ್ರಮುಖವಾಗಿ ಮಧ್ಯಕಾಲೀನ ಭಾರತ ಅಥವಾ ಇಸ್ಲಾಂ ಯುಗ ಅಂತಕ್ಕಂಥ ಹೆಸರಿನಿಂದ ಕರೀತಾರೆ. 1206ರಿಂದ 1526, ಇದನ್ನು ನೆನ್ಪಿಟ್ಕೊಳ್ಳಿ. 1206ರಿಂದ 1526. ಇಲ್ಲಿ ಪ್ರಮುಖವಾಗಿ 5 ಸಂತತಿಗಳು ಬರ್ತಕ್ಕಂಥದ್ದು. ಮೊದಲನೇದು ಗುಲಾಮಿ ಸಂತತಿ, 1206ರಿಂದ 1290. ಇನ್ನು ಖಿಲ್ಜಿ ಸಂತತಿ 1290ರಿಂದ 1390.
ಇನ್ನು ತೊಗಲಕ್ ಸಂತತಿ, ಸೈಯದ್ ಸಂತತಿ, ಇನ್ನು ಪಠಾನ್ ಅಂತಕ್ಕಂತಹ ಸಂತತಿ. ಈ 5 ಸಂತತಿಗಳನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಪ್ರಮುಖವಾಗಿ ಇಲ್ಲಿ ಪರೀಕ್ಷೆಯಲ್ಲಿ ಬರ್ತಕ್ಕಂಥದ್ದು ಈ 5 ಸಂತತಿಗಳ ಬಗ್ಗೆ ನಿಮಗೆ ಕೇಳ್ಬೋದು. ಆ 5 ಸಂತತಿಗಳ ಬಗ್ಗೆ ನೀವು ಪ್ರಮುಖವಾಗಿ ತಿಳ್ಕೊಬೇಕಾಗತ್ತೆ. ಈ 5 ಸಂತತಿಗಳನ್ನು ನೆನ್ಪಿಟ್ಕೊಳ್ಳಿ. ಒಂದೊಂದಾಗಿ ನೀವು ಮತ್ತೆ ರಿಮೈಂಡ್ ಮಾಡಿಕೊಂಡು ಕೇಳ್ಕೊಳ್ತಾ ಇದನ್ನು ನೀವು ನೆನ್ಪಿಟ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿ ಸ್ನೇಹಿತರೆ. ಮತ್ತೆ ಮತ್ತೆ ಹೇಳ್ತಾ ಹೋದರೆ ಸಂಚಿಕೆ ತುಂಬ ದೊಡ್ಡದಾಗುತ್ತೆ. ಇಲ್ಲಿ ಕುತುಬ್ ಮಿನಾರ್ ಐಬಕ್ ಅಂತಕ್ಕಂಥವನು ಪ್ರಮುಖವಾಗಿ ದೆಹಲಿಯಲ್ಲಿ ಕುತುಬ್ ಮಿನಾರನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಸುಮಾರು ಎತ್ತರ 75.2 ಅಡಿ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗುರುತಿಸ್ತೇವೆ. ಇನ್ನು ಖಿಲ್ಜಿ ಸಂತತಿಯವರು ಅತಿ ಕಡಿಮೆ ಅವಧಿಯಲ್ಲಿ ಆಳ್ವಿಕೆಯನ್ನು ನಡೆಸಿದಂಥವರು. ಇದನ್ನು ಕೂಡ ತಾವು ನೆನ್ಪಿಟ್ಕೊಳ್ಳಿ. ಇಲ್ಲಿ ನಾನು ಮುಖ್ಯವಾದ ಅಂಶಗಳ ಬಗ್ಗೆ ಮಾತ್ರ ಇಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ ಅವರ ಯುದ್ಧ ಅದರ ಬಗ್ಗೆ ಎಲ್ಲ ನಾನು ಅಷ್ಟಾಗಿ ನಿಮಗೆ ತಿಳಿಸ್ತಾ ಇಲ್ಲ, ಯಾಕಂದರೆ ಅದರ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಅದರ ಬಗ್ಗೆ ಎಲ್ಲ ಓದಿರ್ತೀರಿ. ಹಾಗಾಗಿ ನಾನು ಅದನ್ನು ಹೆಚ್ಚಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇಲ್ಲ. ಬದಲಾಗಿ ಏನೇ ಮುಖ್ಯಾಂಶಗಳೇನಿರುತ್ತೆ ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಜಲಾಲುದ್ದೀನ್ ಖಿಲ್ಜಿ ಅಂತಕ್ಕಂಥವರು ಖಿಲ್ಜಿ ಸಂಸ್ಥಾನದ ಸ್ಥಾಪಕರು. ಇದನ್ನು ನೆನ್ಪಿಟ್ಕೊಳ್ಳಿ, ಜಲಾಲುದ್ದೀನ್ ಖಿಲ್ಜಿ. ಸ್ನೇಹಿತರೆ, ಸದ್ಯಕ್ಕೆ ಇಷ್ಟು ಸಾಕು ಅನಿಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಉಳಿದ 3 ಸಂತತಿಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಮತ್ತಷ್ಟು ವಿವರವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಇದುವರೆಗೂ ಈ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಧನ್ಯವಾದಗಳು. ಈ ಸಂಚಿಕೆಗಳನ್ನು ಹಿಸ್ಟ್ರಿ ಕ್ಲಾಸಸ್ ಅಂತಕ್ಕಂಥ ಪ್ಲೇಲಿಸ್ಟ್ನಲ್ಲಿ ನೀವು ಸಂಪೂರ್ಣವಾಗಿ ಕೇಳ್ಬೋದು. ನಿಮ್ಮ ಆತ್ಮೀಯರೊಂದಿಗೆ, ನಿಮ್ಮ ಮಿತ್ರರೊಂದಿಗೆ, ನಿಮ್ಮ ಗ್ರೂಪ್ಗಳಲ್ಲಿ ಎಲ್ಲ ಕಡೆ ಕೂಡ ಇದನ್ನು ಹಂಚಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.